ಪ್ರೇಮದ ಮಾತುಗಳಿಂದ ನನ್ನ ಮನವನ್ನು ಕಾದಿರುವೆ, ಒಲವಿನ ಸಿರಿಯಗಳಿಂದ ನೀನೇಕೆ ಬಳಸೆಳೆದೆ? ಪ್ರೇಮದ ಮಾತುಗಳಿಂದ ನನ್ನ ಮನವನ್ನು ಕಾದಿರುವೆ, ಒಲವಿನ ಸಿರಿಯಗಳಿಂದ ನೀನೇಕೆ ಬಳಸೆಳೆದೆ? ನಲ್ಲನೆ ನಿನ್ನ ನಗುವಿನ ಅಂತ ಹೇಗೆ ಮರೆಯಲಿ? ಚಂದ್ರಮ, ಚಂದ್ರಮ, ನಲ್ಲನೆ ನಿನ್ನ ನಗುವಿನ ಅಂದ ಹೇಗೆ ಮರೆಯಲಿ? ಆ ಸವಿ ನೆನಪುಗಳನ್ನು ಕಾಯುತ್ತ ನಾನು ಹೇಗೆ ಬಾಳಲಿ? ಮರೆತೆಯೇಕೋ ನನ್ನ ಇನಿಯ, ಕಾದಿರುವೆನು ನಿನ್ನ. ಮರೆತೆಯೇಕೋ ನನ್ನ ಇನಿಯ, ಕಾದಿರುವೆನು ನಿನ್ನ. ನಿನ್ನ ಅಂದದ ಚಂದದ ಮುಖವನ್ನು ನೋಡುತ್ತ ಮುಖಗೊಳಿಸು ಬೇಗ ನೀ ನನ್ನ. ಮರೆತೆಯೇಕೋ ನನ್ನ ಇನಿಯ, ಕಾದಿರುವೆನು ನಿನ್ನ. ಪಿತನಾದ ದಕ್ಷ ದೇವನಿಗೆ ಕರುಣಿಲ್ಲದಂತಾಯಿತು. ಪತಿಯಾದ ಚಂದ್ರಮನಿಗೆ ಶಾಪವನ್ನಿಟ್ಟು ಸುತಿಯರ ಬೇಡಿಕೆಯನ್ನು ನಿರಾಕರಿಸುವರು. ನನ್ನ ಪತಿಗಾದ ಅಮಂಗಳವನ್ನು ಏನೆಂದು ಹೇಳಲಿ? ಇನ್ನವನಿಲ್ಲ ಚಂದ್ರಮ ಚಂದ್ರಲೋಕದಲ್ಲಿ.
ವನಿತಾ ಪ್ರೇಮ ಪ್ರೇಮ
ಅದಾವುದೋ ದೀನಸ್ವರವು ಕೇಳಿ ಬರುತ್ತಿರುವುದು. ಅವರೇ ಅವರೇ ನನ್ನ ಪತಿಯಾದ ಚಂದ್ರವನ್ನು ತನ್ನ ಪರಿಭವನವನ್ನು ಕುರಿತು ಹಾಡುತ್ತಿರುವ ದೀನಸ್ವರ. ಬರಲಿ, ನಾನಿಲ್ಲಿ ಮರೆಯಾಗಿ ನಿಲ್ಲುವೆನು.
ವನಿತಾ ಪ್ರೇಮ ಮನಕ್ಕೆ ಏತವೇ. ಶಂಕರ, ವನಿತಾ ಪ್ರೇಮ ಮನಕ್ಕೆ ಏತವೇ, ಮನದ ಸರಸವೇ ಮದನನ ಶರವದು.
ಮನದ ಸಾರಸವೇ ಮದನನ ಶರವದು ವನಿತಾ ಪ್ರೇಮ. ಪರಮೇಶ್ವರ ಶಂಕರ, ತನುವಿನ ಚೆಲುವಿದು ನರಕಾಯಾತನೆ ರಾಶಿಯೇ ಯಮನ ಪಾಶವೋ. ತನು ತನುವಿನ ಚೆಲುವಿದು ನರಕಾಯಾತನೆ ಕೇಶರಾಶಿಯೇ ಯಮನ ಪಾಶವೋ. ಕೊಳಚೆ ನೀರಿನ ಮಲಿನದ ಬೀಡು. ಪರಮೇಶ್ವರ ಶಂಕರ, ಕೊಳಚೆ ನೀರಿನ ಮಲಿನದ ಬೀಡು, ಅಳಲಿನ ಸೊಳೆಯೋ ಬಯಲಿನ ಬಾಳೋ. ಅಳಲಿನ ಸೊಳೆಯೋ ಬಯಲಿನ ಬಾಳೋ. ವನಿತಾ ಪ್ರೇಮ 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 ಪ್ರೇಮ. ಸಕಲ ಗ್ರಹ ಸಿತಾರೆಗಳಿಗೆ ರಾಜನಾಗಿ, ಖಗೋಳ ಚಕ್ರವರ್ತಿಯಾಗಿ, ನಿಶಾರಕ್ಕಸಿಯ ಶಿರೋಭೂಷಿತನಾಗಿ, ನಿಶಾಪತಿ ಎಂದು ಹೆಸರಾಗ್ತ ನನಗೆ ನನ್ನ ಧರ್ಮಪತ್ನಿ ಸೌಭಾಗ್ಯ ದೇವಿ ನಕ್ಷತ್ರ ಮಂಡಲದ ರಾಣಿ ರೋಹಿಣ ಸತಿಯ ಅಮೋಘ ಪ್ರೇಮದಿಂದ ನನಗೆ ಅಮಂಗಳ. ನವಬ್ರಹ್ಮರುಗಳ ನಾಯಕ ಬ್ರಹ್ಮಾಂಡ ಪೂಜ್ಯ ಪವಿತ್ರ ಪೂಜ್ಯನಾದ ರೋಹಿಣಾಪಿತ ದಕ್ಷ ದೇವನಿಂದ ನನಗೆ ಅಮಂಗಳ.
ಇಲ್ಲ, ನಿಮ್ಮ ಅಮಂಗಳಕ್ಕೆ ಕಾರಣ ನನ್ನ ಪಿತನಲ್ಲ. ನಿಮ್ಮ ಅಮಂಗಳ ದೋಷವನ್ನು ಹೊತ್ತು ಮೆರೆತಿರುವ ದೌರ್ಭಾಗ್ಯಳು ನಾನು.
ಯಾರು ನನ್ನ ಅಮಂಗಳ ದೋಷವನ್ನು ಕುರಿತು ಪಶ್ಚಾತ್ತಾಪ ಪಡುತ್ತಿರುವ ನೀನು ಯಾರು?
ಏಕೆ ನಿಮಗೆ ಕಣ್ಣಿಲ್ಲವೇ?
ಕಣ್ಣಿನ ಕಾಂತಿಯನ್ನು ಅಪಹರಿಸಿದ ನಾ ರೋಹಿಣಾಪಿತ ದಕ್ಷದೇವ.
ಅಯ್ಯೋ, ಸೊರಂಗದಿಂದ ಹೊರಹೊಮ್ಮುವ ಅಗ್ನಿ ಜ್ವಾಲೆಯಂತೆ ನಿಡು ನೋಟದಿಂದ ನೋಡುತ್ತಿದ್ದ ನಿಮಗಾಯಿತೆ ಈ ದುರ್ದೋಷ ನನ್ನಿಂದ.
ಕವಕವಿದು ಕತ್ತಲೆಯ ಕವಕವಿದು ನೋಡುತ್ತಿದೆ ದಶ ದಿಕ್ಕುಗಳು. ಅದೇ ಅದೇ ಆ ದಕ್ಷ ದೇವನಿಂದ ಉಂಟಾದ ಬಲಹೀನತೆ. ನನಗಾಗಿ ನನಗಾಗಿ ಮರುಗುತ್ತಿರುವ ಪೈಸಾಚಿಯೋ ಅಥವಾ ಧೂಮದೇವಿಯೋ?
ನಾನೇ ನನ್ನ ಪತಿಯ ಕ್ಷೇಮಕ್ಕಾಗಿ ಮರುಗುತ್ತಿರುವ ರೋಹಿಣಿ ಎಂಬ ಪೈಶಾಚಿ.
ರೋಹಿಣ, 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 ರೋಧಿಸಬೇಡ ರೋಹಿಣ.
ಸ್ವಾಮಿ
ರಂಭಾದಿ ಅಪ್ಸರ ಸ್ತ್ರೀಯರ ಕಾಂತಿಯನ್ನು ಧಿಕ್ಕರಿಸುತ್ತಿದ್ದ ನೀನೇಕೆ ಹೀಗಾದೆ ರೋಹಿಣ? ನೆರೆದ ಸುರಗಂಧರ ಕೋಮಲ ಕರಗಳಿಂದ ಅಭಿಷೇಕಿಸಲ್ಪಟ್ಟ ದೇವಗುರು ಅಂಗಿರಸ ಸ್ವಸ್ತಿಕ ವಾಚಕದಿಂದ ಅಗ್ನಿ ಸಾಕ್ಷಿಯಾಗಿ ಕೈ ಹಿಡಿದ ನನಗೇಕಿ ಪರಿಭವ?
ಸ್ವಾಮಿ, ಇಷ್ಟಕ್ಕೆಲ್ಲ ನಾನೇ ಕಾರಣಳು. ಆ ದೇವರು ಹುಟ್ಟುವಾಗ ನನ್ನನ್ನು ಏಕೆ ಇಷ್ಟೊಂದು ವಾದ ರೂಪವನ್ನು ಸೃಷ್ಟಿಸರು? ನನ್ನಲ್ಲಿರುವ ಪ್ರೇಮವೇ ನಿಮಗೆ ಶಾಶ್ವತವಾಗಿರುವುದು ದೇವ.
ಪ್ರೇಮ, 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 ಈ ಹಾಳು ಪ್ರೇಮವೇ ಬಂದು ಇಂಬುಗೊಳಿಸಿ ಸುರದೈವ ಪ್ರಾಣಿಗಳನ್ನು ಮೂಕ ಪ್ರಾಣಿಗಳನ್ನಾಗಿ ಮಾಡುವುದೇ ಹಾಳು ಪ್ರೇಮ. ಹಣವಂತನಾಗಿ ಅನೇಕ ಸುಖ ಸಂಪತ್ತುಗಳನ್ನು ಅನುಭವಿಸಿ ಅಂದಣದಲ್ಲಿ ಕುಳಿತಿರುವ ಹಣವಂತನನ್ನು ಹತಭಾಗ್ಯನನ್ನಾಗಿ ಮಾಡುವುದೇ ಈ ಹಾಳು ಪ್ರೇಮ. ಸೌಭಾಗ್ಯ ಸೌಗಂಧ ಸೌಲಭ್ಯದಿಂದ ವಂಚಿತನಾಗಿ ಅಲಂಕೃತನಾಗಿ ಮನ್ಮಥನನ್ನು ಹೋಲುವ ಸುಂದರವಾದ ರೂಪವನ್ನು ವಿಕಾರಗೊಳಿಸುವುದೇ ಈ ಹಾಳು ಪ್ರೇಮ.
ಪ್ರೇಮವನ್ನು ನಿರಾಕರಿಸಬೇಡ ಪ್ರೇಮನಾಥ.
ನಾನೀಗ ಪ್ರೇಮನಾಥನಲ್ಲ,
ಮತ್ತಾರು?
ನಾನೋರ್ವ ಅನಾಥ.
ಇಲ್ಲ ಇಲ್ಲ ಸ್ವಾಮಿ, ಇಲ್ಲ. ಹಣವಂತರಿಗುಂಟು ದಾಂಪತ್ಯದ ಪ್ರೇಮ, ಪ್ರಾಣಿಗಳಿಗುಂಟು ಬಾಂಧವ್ಯದ ಪ್ರೇಮ, ಹಸುರಾಂಬಗಳಿಗುಂಟು ವೃಕ್ಷಗಳ ಪ್ರೇಮ, ಕಮಲಗಳಿಗುಂಟು ಸೂರ್ಯನ ಪ್ರೇಮ. ನಮಗಿಲ್ಲವೇ ದಾಂಪತ್ಯದ ಪ್ರೇಮ?
ರೋಹಿಣ, ಮರುಗೊಳಿಸಬೇಡ ಪ್ರೇಮವನ್ನು ಜ್ಞಾಪಕಕ್ಕೆ. ಪ್ರೇಮವೆಂಬ ಭಿಕ್ಷೆ ಪಾತ್ರೆಯನ್ನು ಹೊತ್ತುಕೊಂಡು ಬಂದಿರುವ ಭಿಕ್ಷಕಿ, ನಿನ್ನ ದೂರ ನಿಲ್ಲು. ನಿನ್ನಂತಹ ಅನೇಕ ಹೆಣ್ಣು ಬೊಂಬೆಗಳಿಂದ ಹಾಳಾದರೆ ಸುರಗಂಧರ್ವ ಕೋಟಿಗಳು. ನಿನ್ನ ಹೆಣ್ಣಿನ ಸೌಂದರ್ಯವನ್ನು ಕಣ್ಣಿನಿಂದ ನೋಡಿದರೆ ಸಾಕು, ಮಣ್ಣುಗೂಡುವುದ ಹಾಳು ಜನ್ಮ. ನಿನ್ನ ಯೌವನವನ್ನು, ನಿನ್ನ ಕೋಮಲವಾದ ಶರೀರವನ್ನು ಯಾರೇ ನೋಡಿದರೂ ಅವರ ಜೀವಿತವು ಮಂಜುಗಡ್ಡೆಯಲ್ಲಿ ಸಿಲುಕಿದ ಉಷ್ಣ ಪಕ್ಷಿಯಂತೆಯೂ ಪಾಷಾಣವನ್ನು ತಿಂದ ಮೂಷಿಕದಂತೆಯೂ ಅವರ ಯೌವನವು ವ್ಯರ್ಥವಾಗುವುದು. ನಿನ್ನ ಯೌವನವನ್ನು ಕಂಡು ಹಿಗ್ಗುವ ಜೀವಿಗಳ ಬಾಳು ದಸಗೆಟ್ಟು ಹಂಬಲಿಸಿ ಬಯಲನ್ನು ನೋಡುವ ಬೊಗಳುವ ನಾಯಿ ಬೊಗಳುವ ನಾಯಿಯ ಬಾಳು. ಚೆಲುವಾಯಿತು ಎಂದು ಹೆಸರಾಂತ ಮಾನಿನಿಯ ಶರೀರವು ಮಾಂಸಖಂಡಗಳ ಮನೆಯಾಗಿರುವುದು. ಮಾನಿನಿಯರ ಕುಜಗಳು ಮರಳುಗಾಡಿನ ಅಗ್ನಿ ಕೆಂಡವಾಗಿರುವುದು. ನಿಡಕೇಶ ರಾಶಿಯೇ ಯಮಪಾಶವನ್ನರಿಯದ ಜೀವಿಗಳ ಬಾಳು ಕಬ್ಬಿನ ರಸಕ್ಕೆ ಸಿಲುಕಿದ ನರಿಯ ನಾಲಿಗೆ ಅಂತಾಗುವುದು.
ಸ್ವಾಮಿ, ಪ್ರೇಮವನ್ನು ನಿರಾಕರಿಸಬೇಡ ಪ್ರೇಮನಾಥ. ಮಮತೆಯಿಂದ ನೋಡು, ಸೆರಗಿನ ಮನೆಯಲ್ಲಿ ಸೆರಗೊಡ್ಡು ಬೇಡನು ಪತಿಯ ಪ್ರೇಮವನ್ನು.
ಇಲ್ಲ ಇಲ್ಲ, ನಿನ್ನದೊಂದು ಸೆರಗಿನ ಮನೆಯಲ್ಲ, ನಿನ್ನದೊಂದು ಪ್ರೇಮದ ಮೃತ್ಯು ಮಂದಿರ. ನೀನಲ್ಲವೇ ನನ್ನ ಪ್ರೇಮದ ಮೃತ್ಯುದೇವಿ. ದಾರಿಯನ್ನು ಬಿಡು.
ಅಯ್ಯೋ,
ನನ್ನ ಪ್ರೇಮ ಪೂರಿತನಾದ ಮೃತ್ಯುಂಜನಲ್ಲಿ ಮೊರವಕ್ಕಿ ಬೇಡುವೆನು. ಅವನೋರ್ವನೇ ನನ್ನ ಶಾಂತಿಯ ಮಮದೇವ. ಪರಮೇಶ್ವರನಲ್ಲಿ ಸೆರೆಗೊಡ್ಡಿ ಅನಂತರ ನಿನ್ನನ್ನು ಸಂಧಿಸುವೆನು.
ಇಲ್ಲೇ ಇರುವೆ ನಾನು, ಎಲ್ಲಿ ಹೋದೆಯು ನೀನು? ನಮ್ಮಿಬ್ಬರ ನಡುವೆ ವಿಧಿಯೇನೋ ಬರೆದನು. ಚಂದ್ರಮ, ಇಲ್ಲೇ ಇರುವೆ ನಾನು, ಎಲ್ಲಿ ಹೋದೆಯು ನೀನು? ನಮ್ಮಿಬ್ಬರ ನಡುವೆ ವಿಧಿಯೇನೋ ಬರೆದನು. ನಲ್ಲನ ನಿನ್ನ ನಗುವಿನ ಅಂದ ಹೇಗೆ ಮರೆಯಲಿ? ಚಂದ್ರಮ, ನಲ್ಲನೆ ನಿನ್ನ ನಗುವಿನ ಅಂದ ಹೇಗೆ ಮರೆಯಲಿ? ಆ ಸವಿ ನೆನಪುಗಳನ್ನು ಕಾಯತ ನಾನು ಹೇಗೆ ಬಾಳಲಿ? ಮರೆತೇಕೋ ನನ್ನ ಇನಿಯ, ಕಾದಿರುವೆನು ನಿನ್ನ. ಮರೆತೇಕೋ ನನ್ನ ಇನಿಯ, ಕಾದಿರುವೆನು ನಿನ್ನ. ನಿನ್ನ ಅಂದದ ಚಂದದ ನಗುವನು ಚೆಲ್ತ ಮೃದುಗೊಳಿಸಬೇಕ ನೀ ನನ್ನ. ಮರೆತೇಕೋ ನನ್ನ ಇನಿಯ, ಕಾದಿರುವೆನು ನಿನ್ನ. ಮರೆತೇಕೋ ನನ್ನ ಇನಿಯ, ಕಾದಿರುವೆನು ನಿನ್ನ. ಆ, ಆ, ಆ.